ಹಸಿರು ಅಂದ್ರೆ ಈಗ ಹಸಿರು ಅಂದ್ರೆ ನೀವು ಉಸಿರು ಅಂದ್ರ ಅಂದ್ರೆ ಏನು ಅದ್ರ ಮೀನಿಂಗ್ ಏನು?
ಹಸಿರಿದ್ರೆ ನಮ್ಗೆ ಉಸಿರು.
ಹಾ ಹೇಳಿ. ಈಗ ಹಸಿರೇ ಉಸಿರು ಒಂದೇ ಮಾತ್ರ ಅಂದ್ರ ಬೋಲೋ ಭಾರತ್ ಮಾತಾಕಿ ಅಂದ್ರೆ ಜೈ ಅಂದ್ರ, ಭಾರತ ದೇಶ ಬಗ್ಗೆ ಜೈ ಅಂತಂದ್ರ. ಹಸಿರೇ ಉಸಿರು ಏನ್ ಅದ್ರ ಮೀನಿಂಗ್ ಏನು?
ಹಸಿರಿದ್ರೆ ನಮ್ಗೆ ಉಸಿರು ಬರುತ್ತೆ.
ಉಸಿರು ಅಂದ್ರೆ ಏನು? ಉಸಿರಾಟ, ಹೌದಾ? ನಾವು ಉಸಿರಾಟ ಎದ್ರಿಂದ ಮಾಡ್ತಾ ಇರೋದು? Very good. Oxygen ಎಲ್ಲಿಂದ ಬರುತ್ತೆ? ಗ್ರೀನ್ ಕಲರ್ ಏನು? What what is that tree colour ಏನು? ಅದಕ್ಕೆ ಹಸಿರೇ ಉಸಿರು, ಹೌದಾ? ನಾವು ಇವತ್ತೆಲ್ಲ ಏನೋ ಇವತ್ತು ವಿಶ್ವ ಪರಿಸರ ದಿನಾಚರಣೆ, ವರ್ಲ್ಡ್ ಎನ್ವೈರ್ಮೆಂಟ್ ಡೇ ಅನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ನೀವೆಲ್ಲ ಮಕ್ಕಳು ಬಂದು ತುಂಬ ಖುಷಿ ಆಯಿತು. ನಾನು ಇವತ್ತು ಬೆಳಿಗ್ಗೆ ಒಬ್ಬರು ಪ್ರೆಸ್ನವ್ರು ಕರೆದ್ಬಿಟ್ಟು ನಾವೆಲ್ಲ ಒಂದು ಟೀಮ್, ಒಂದು ಜಾಯಿಂಟ್ ವೆಂಚರ್ದಲ್ಲಿ ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ಇಂಪಾರ್ಟೆಂಟ್ ಗೌರ್ಮೆಂಟ್ ಲ್ಯಾಂಡ್ ಎಲ್ಲಿದೆ, ಸ್ಕೂಲ್ಗಳಲ್ಲಿ ವನಮಹೋತ್ಸವ ಕಾರ್ಯಕ್ರಮ ಮಾಡೋಣ. ಯಾಕಂದ್ರೆ ಇವಾಗೆಲ್ಲ ಟೆಂಪ್ರೇಚರ್ ಎಲ್ಲ ಕಡೆ ಕೆಟ್ಟ ಹೋಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಸರಿ ತುಂಬ ಸೆಕೆ ಇದೆ, ಹೌದಾ? ತುಂಬ ಸೆಕೆ ಇದೆ. ಸೆಕೆ ಮೂವತ್ತೆಂಟು, ನಲವತ್ತೆರಡು, ನಲವತ್ತೆರಡು ಡಿಗ್ರಿ ಹೋಗ್ತಾ ಇದೆ. ಸೊ ಇವಾಗ ನೀವೆಲ್ಲ ಪೇಪರ್ ನೋಡ್ತಾ ಇದ್ದೀರಾ, ಡೆಲ್ಲಿ ಆ ಕಡೆ ಎಲ್ಲ ನಾರ್ತ್ ಇಂಡಿಯಾದಲ್ಲಿ, ಉತ್ತರ ಭಾರತದಲ್ಲಿ ಐವತ್ತೆರಡು, ಐವತ್ಮೂರು ಟೆಂಪ್ರೇಚರ್ ಆಗ್ತಾ ಇದೆ. ನಮ್ಮ ಮೊನ್ನೆ ಒಂದು ಯೂಟ್ಯೂಬಲ್ಲಿ ನೋಡಿದೆ, ಪಾಪ ಶಾಲಾ ಮಕ್ಕಳು ಕ್ಲಾಸ್ ರೂಮಲ್ಲೇ ಮಕ್ಕಳು ಹಿಂಗು ನರಳಾಡ್ತಾ ಇದ್ರು ಟೆಂಪ್ರೇಚರ್ ಹೆಚ್ಚಾಗ್ಬಿಟ್ಟು. ಟೆಂಪ್ರೇಚರ್ ಯಾಕೆ ಆಗತ್ತೆ ಹೆಚ್ಚಿಗೆ? ಟೆಂಪ್ರೇಚರ್ ನೀವು ಟೆಂಪ್ರೇಚರ್ ಯಾಕೆ ಹೆಚ್ಚಿಗೆ ಆಗತ್ತೆ? ಯಾಕೆ ಹೆಚ್ಚಿಗೆ ಆಗತ್ತೆ?
Plants
What is global warming? Green house effect.
for
What is green house effect ಗೊತ್ತಾ ನಿಮಗೆ? ಹೇಳ್ತೀನಿ. ಗ್ರೀನ್ ಹೌಸ್ ಎಫೆಕ್ಟ್ ಅಂದ್ರೆ ಏನು? I am also science student, ಹೌದಾ? ನಂದು M S C. What is green house effect? Global warming ಅಂದ್ರೆ ಏನು? ಯಾರು ಹೇಳ್ತೀರಾ? ನೀವು ನೈನ್ತ್ ಟೆಂತ್ ವರೆಗೆ ಇದ್ದಾರಲ್ಲ, ಟೆಂತ್ ಸ್ಟೂಡೆಂಟ್ಸ್ ಹೇಳಿ. ಅದೆಲ್ಲ ನಾವೆಲ್ಲ ಅಂದ್ರೆ ಏನು? ಗ್ಲೋಬಲ್ ಮೀನ್ ಜಗತ್ತು, ಜಗತ್ತೆಲ್ಲ ವಾರ್ಮ್ ಆಗ್ತಾ ಇದೆ. ಯಾಕಂದ್ರೆ ಗಿಡ ಗಂಟಿಗಳು ಇಲ್ಲ, ಎಲ್ಲಿ ಎಲ್ಲೂ ಗಿಡಗಳಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಹೆಚ್ಚಾಗ್ಬಿಟ್ಟು ಎಲ್ಲ ವಾರ್ಮಿಂಗ್ ಆಗ್ತಾ ಇದೆ. ಸೊ ಪರಿಸರ ಏನಾಗ್ತಾ ಇದೆ? ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ಹವಾಮಾನ ವೈಪರೀತ್ಯ ಆಗ್ತಾ ಇದೆ. ಇದರಿಂದ ನಾವೆಲ್ಲ ಸಮಸ್ತ ಪ್ರಾಣಿ ಜೀವಿಗಳಿಗೆ ತುಂಬಾ ಜೀವಕ್ಕೆ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ನಾವು ಹೆಚ್ಚೆಚ್ಚು ಗಿಡಗಳು ಬೆಳೆಸಬೇಕು. ಗಿಡಗಳು ನಮ್ಮ ಮಾನವರ ಮಿತ್ರಗಳು. ಅವು ನಮಗೇನ್ ಮಾಡ್ತವೆ? ನೆರಳು ಕೊಡ್ತವೆ, ಹೌದಾ? ನಮಗೆ ಹಣ್ಣು ಹಂಪಲು ಕೊಡ್ತವೆ, ಹೌದಾ? ನೀವೆಲ್ಲ ನೋಡ್ತಿರಲ್ಲ ಕ್ರಾಪ್ಸ್ ಎಲ್ಲ, ನಮ್ಗೆಲ್ಲ ರೀತಿಯಿಂದ ನಮ್ಮೆಲ್ಲ ಬೆಳೆಗಳು ತುಂಬಾ ನಮಗೆ ಉಪಯೋಗಕಾರಿ ವಸ್ತುಗಳು ಅಂದ್ರೆ ಗಿಡಗಳು. ನಾವು ಹೆಚ್ಚೆಚ್ಚು ಗಿಡಗಳನ್ನ ಬೆಳೆಸಬೇಕು. ಗಿಡಗಳು ಬೆಳೆಸಿದ್ರೆ ಏನಾಗತ್ತೆ? ಅಲ್ಲಿ ಟೆಂಪ್ರೇಚರ್ ಕಡಿಮೆ ಆಗತ್ತೆ, ಹೆಚ್ಚಿಗೆ ಏನೋ ಫ್ರೆಶ್ ಏರ್ ಇರತ್ತೆ, ನಾವೆಲ್ಲ ಹೆಲ್ದಿ ಆಗಿರ್ತೀವಿ. ಈಗ ನೋಡಿ, ನೀವು ಮುಂಬೈ ಸಿಟಿ ಅಥವಾ ದೊಡ್ಡ ದೊಡ್ಡ ಸಿಟಿಗೆ ಹೋದ್ರೆ ಗಿಡಗಳೇ ಇಲ್ಲ ಅಲ್ಲಿ. ಸಿಕ್ಕಾಪಟ್ಟೆ ಅರ್ಬನೈಸೇಷನ್ ಆಗ್ತಾ ಇದೆ, ನಗರೀಕರಣ ಆಗ್ತಾ ಇದೆ. ನಗರೀಕರಣ ಅಂದ್ರೆ ಎಲ್ಲ ಗಿಡಗಳನ್ನು ಮರಗಳನ್ನು ಕಟ್ ಮಾಡಿಬಿಟ್ಟು ರಸ್ತೆಗಳನ್ನು ಮಾಡ್ತಾ ಇದ್ದಾರೆ, ಟಾರ್ ರೋಡ್ ಆಗ್ತಾ ಇದ್ದಾರೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಆಗ್ತಾ ಇದ್ದಾವೆ. ಇದರ ಪರಿಸರ ನಾಶ ಆಗಿ ಹೋಗ್ತಾ ಇದೆ. ಅದಕ್ಕೆ ನಾವೆಲ್ಲ ಪ್ರತಿಜ್ಞೆ ಮಾಡಬೇಕು. ಸೊ ಇದು ಜೂನ್ ಐದನೇ ತಾರೀಕೆ ಪರಿಸರ ದಿನಾಚರಣೆ ಇವತ್ತಿನ ದಿನ ಆಗ್ಬಾರ್ದು, ಇದು ದಿನಂಪ್ರತಿ ಆಗ್ಬೇಕು.
ಸೊ ನಾನು ಮೊನ್ನೆ ಒಂದು ಇದರಲ್ಲಿ ವಾಟ್ಸಪ್ಪಲ್ಲಿ ಒಂದು ಪೋಸ್ಟ್ ನೋಡಿದೆ ಮೇಡಮ್, ಅದು ಅಲ್ಲಿ ಕಿನ್ಯಾದಲ್ಲಿ ಇರ್ಬೋದು. ಶಾ ನೋಡಿ, ಒಂದು ಏನಂದ್ರೆ ಪೋಸ್ಟಲ್ಲಿ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಆ ಸ್ಕೂಲ್ನಲ್ಲಿ ಶಾಲಾ ಮಂಡಳಿ ಮಕ್ಕಳಿಗೆ ಒಂದು ಕೈಯಲ್ಲಿ ಗಿಡ ತೊಗೊಂಬರ್ಲಿಕ್ಕೆ ಹೇಳಿದ್ರು. ಫಸ್ಟ್ ಡೇನೆ they bought the tree tree ಒಂದು ಪ್ಲಾಂಟ್ ತಂದ್ಬಿಟ್ಟು ಎಲ್ಲ ಕ್ಲಾಸ್ ರೂಮಲ್ಲಿ ಎಲ್ಲ ಅದೇ ಇತ್ತು. ಪ್ರತಿಯೊಬ್ಬ ಹುಡುಗರ ಕೈಯಲ್ಲಿ ಫೋಟೋ ಆಮೇಲೆ ಶೇರ್ ಮಾಡ್ತೇನೆ. ಅದು ಪ್ರತಿಯೊಬ್ಬ ಶಾಲಾ ಮಗನು ಶಾಲಾ ಓಪನ್ ಆಗತ್ತಾಗತ್ತ ಓಪನ್ ಆದ ದಿವಸನೇ ಕೈಯಲ್ಲಿ ಒಂದು ಪ್ಲಾಂಟ್ ತೊಗೊಂಬಂದಾರೆ ಚಿಕ್ಕದು. ಸೊ ಅವತ್ತಿಂದ ಪ್ಲಾಂಟೇಶನ್ ಮಾಡೋದಂತ. ಸೊ ನಿಮ್ಮ ಮನೆ ಬಳಿ ನಿಮ್ಗೆ ಎಲ್ಲಿ ಜಾಗ ಇರತ್ತಲ್ಲ, ಹೆಚ್ಚು ಹೆಚ್ಚಿಗೆ ಗಿಡಗಳನ್ನ ಬೆಳೆಸಿ. ಸೊ ಒಂದು ಗಿಡ ಬೆಳೆಸಿದ್ರೆ ಅದು ನೂರಾರು ವರ್ಷ ಇರತ್ತೆ. ನಮ್ಮೆಲ್ಲ ಫ್ಯಾಮಿಲಿ ಸಪೋರ್ಟ್ ಮಾಡತ್ತೆ, ಸಮಸ್ತ ಪ್ರಾಣಿ ಸಂಕುಲ ಎಲ್ಲರಿಗೂ ಸಪೋರ್ಟ್ ಆಗತ್ತೆ. ಒಂದು ಗಿಡ ಮರ ಬೆಳೆಸಿದ್ರೆ ಎಷ್ಟು ಬೆನಿಫಿಟ್ ಇದೆ ಅದು. ಈ ಸಾರಿ ನಮ್ಗೆ ಅನಿಸ್ತಾ ಇದೆ ಎಷ್ಟು ಅವಶ್ಯಕತೆ ಇದೆ ಮರಗಳದಂತ. ಸೊ ಇವತ್ತು ನಮ್ಮದು ಏನಂದ್ರೆ ನಾವೆಲ್ಲ ಎನ್ವೈರ್ಮೆಂಟ್ ಡೇ ಮಾಡ್ತಾ ಇದ್ದೀವಿ. ಹೆಚ್ಚೆಚ್ಚು ಗಿಡಗಳು ಬೆಳೆಸೋಣ, ನಮ್ಮ ಪ್ರಾಣಿ ಸಂಕುಲ, ನಮ್ಮ ಮಾನವ ಏನಿದೆಯಲ್ಲ ಪೀಳಿಗೆಯನ್ನು ಮುಂದುವರಿಸೋಣ, ಹೌದಾ? ಗಿಡಗಳು ಇಂಪಾರ್ಟೆನ್ಸ್ ಎಲ್ಲರಿಗೂ ಗೊತ್ತಿದೆ, ಬಟ್ ಅದು ಹೇಳಲಿಕ್ಕೆ ನೀವು ಇದು ಮಾಡ್ತೀರ ಅಷ್ಟೇ. ಸೊ ಎಲ್ಲಿ ಗ್ರೀನ್ ಇರತ್ತಲ್ಲ ಅಲ್ಲೆಲ್ಲ ಹಸಿರು, ಸಂಪತ್ತು, ಎಲ್ಲ ನೆಮ್ಮದಿ, ಶಾಂತಿ ಇರತ್ತೆ, ಹೌದಾ? ಈಗ ನಮ್ಮ ಭಾರತದಲ್ಲಿ ಎಲ್ಲರೂ ಹಾಯ್ ಮಾಡಿ, ಎಲ್ಲರೂ ಹಸಿರೇ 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 ಹಸಿರೇ, save tree, save tree.